Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಈ ಒಂದು ಕ್ಲಾಸನ್ನ ಕೇಳಿದ್ರೆ ನೀವು ಅಟ್ಲೀಸ್ಟ್ 90 to 80% ಅನ್ನು ಇಂಗ್ಲಿಷಲ್ಲಿ ಮಾತಾಡೋದಕ್ಕೆ ಕಲಿತೀರಾ. Yes, it's true. ಏನಂತಂತಂದ್ರೆ ಹ್ಯಾವಿಂಗ್ ವರ್ಬ್ಗಳು ಏನಿದಾವಲ್ಲ ಅವುಗಳ ಒಂದೇ ಒಂದು ವಿಡಿಯೋದಲ್ಲಿ ಇವತ್ತಿನ ಒಂದು ಕ್ಲಾಸಲ್ಲಿ ಅದನ್ನು ತಿಳಿಸ್ಕೊಳ್ಳಿಕ್ಕೆ ಬರ್ತಿದ್ದೇನೆ. Have, has, had, had been, has been, have been, have plus V3 form, has plus V3 form, have to, had to, has to ಅನ್ನ ಒಂದೇ ವಿಡಿಯೋದಲ್ಲಿ ಹೇಗೆ ಬಳಸಬೇಕು. ಪ್ಲಸ್ ಅದು ಈಗ ಒಂದು ವಿಡಿಯೋ ನೋಡಿದ್ರೆ ಸಾಕು, ನೀವು ಇಂಗ್ಲಿಷ್ ಅಲ್ಲಿ ಮಾತಾಡಲಿಕ್ಕೆ ಕಲಿತೇ ಕಲಿತೀರಾ. ಸೊ ಇದ ವಿಡಿಯೋದನ್ನ ಎಂಡ್ ಮಾಡದೆ, ಅದೇ ಸ್ಕಿಪ್ ಮಾಡದೆ ನೋಡಿ, ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು concept. So let's get into the class. ನೋಡಿ, have, has, had ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿದ್ದೀನಿ. ಎಲ್ಲವುಗಳನ್ನು ಒಂದೇ ವಿಡಿಯೋದಲ್ಲಿ ಮಾಡಬೇಕು ಅಂತ ಇದಕ್ಕೋಸ್ಕರ ಎಲ್ಲವನ್ನು ಒಂದೇ ವಿಡಿಯೋ ಮಾಡ್ತೀವಿ. Have to, has to, had to, have been, has been, had been ಅಂದ್ರೆ ಏನು, have plus V3, has plus V3 ಮತ್ತು ಹ್ಯಾಡ್ ಪ್ಲಸ್ V3 ಅಂದ್ರೆ ಏನು ಅನ್ನೋದನ್ನ ಇದೇ ಒಂದೇ ವಿಡಿಯೋದಲ್ಲಿ ಎಲ್ಲವುಗಳನ್ನ ನೋಡೋಣ. ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ನೀವು ಇಂಗ್ಲಿಷ್ ಅಲ್ಲಿ ಮಾತಾಡಲಿಕ್ಕೆ ಕಲಿತೇ ಕಲಿತೀರಾ. So let's move the class. ನೋಡಿ, have, has ಮತ್ತು ಹ್ಯಾಡ್. ನೋಡಿ, ಹ್ಯಾಡ್ ಅನ್ನೋದು ಇದು V2 form, past form. ಇದು V1, ಇದು V1. ಈ ಹ್ಯಾವ್ ಮತ್ತು ಹ್ಯಾಸ್ ಮತ್ತು ಹ್ಯಾಡ್ ಅನ್ನ ನಮ್ಮ ಹತ್ರ ಏನಿದೆ ಅಥವಾ ನಮ್ಮ ಹತ್ರ ಏನಿತ್ತು ಅನ್ನೋದಕ್ಕೆ ಹೇಳೋದಕ್ಕೆ ಬಳಸ್ತೇವೆ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಅದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಕೂಡ ನಾನು ಮಾಡಿದ್ದೇನೆ. ಸೊ ಜಸ್ಟ್ ನಾವು ಒಂದು ಫೈವ್ ಫೈವ್ ಎಕ್ಸಾಂಪಲ್ ಅನ್ನು ಮಾತ್ರ ತಗೊಂಡಿದ್ದೇನೆ, ಯಾಕಂದ್ರೆ ತುಂಬಾ ಲೆಂದಿ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಇದೆ. ಓಕೆ, ನೆಕ್ಸ್ಟ್ ನೋಡಿ, I, V, you, ದೇಗಳ ಜೊತೆಗೆ ನಾವೇನ್ ಮಾಡ್ಬೇಕು? ಪ್ರೆಸೆಂಟ್ ಅಲ್ಲಿ ಹ್ಯಾವ್ ಅನ್ನ ಬಳಸಬೇಕು. ನಂತರ ಬರ್ತಕ್ಕಂಥದ್ದು ಇಲ್ಲಿ ಯಾವುದೇ ವರ್ಬ್ಗಳು ಇರೋದಿಲ್ಲ, ಜಸ್ಟ್ ಏನಿರುತ್ತೆ, ನೌನ್ಗಳಿರುತ್ತೆ. ನೋಡಿ, I have a bank account. ನನ್ನ ಹತ್ರ ಏನಿದೆ ಅಂತ ಹೇಳಲಿಕ್ಕೆ ನಾವು ಮಾಡ್ತೀವಿ, ಹ್ಯಾವ್ ಅನ್ನ ಬಳಸ್ತೀವಿ. I have a bank account. ನನ್ನ ಹತ್ರ ಬ್ಯಾಂಕ್ ಅಕೌಂಟ್ ಇದೆ. We have bank account. ನಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇದೆ. You have a bank account in SBI. ಇನ್ನು SBI bank ಅಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ಹೊಂದಿದೆಯಾ ಅಂತ ಹೇಳ್ತೀವಿ. I have cough and cold. ನನಗೆ ನೆಗಡಿ ಮತ್ತು ಶೀತ ಆಗಿದೆ ಅಂತ ಹೇಳಿಕ್ಕೂ ಹ್ಯಾವ್ ಅನ್ನ ಬಳಸ್ತೇವೆ. We have cough and cold. ನಮಗೆ ನೆಗಡಿ ಮತ್ತು ಶೀತ ಇದೆ.
I have fever, ನನಗೆ ಜ್ವರ ಇದೆ. ನನಗೆ ಏನಿದೆ ಪೊಸೆಷನ್ ಬಗ್ಗೆ ಹೇಳಲಿಕ್ಕೂ ಡಿಸೀಸ್ ಬಗ್ಗೆ ಕೆಲವು ಹೇಳಲಿಕ್ಕೂ ಕೂಡ ನಾವು ಏನ್ ಮಾಡ್ತೇವೆ? ಹ್ಯಾವ್ ಅನ್ನು ಬಳಸಿ ನಾವು ಹೇಳ್ತೀವಿ. We have T shirt, ನಮ್ಮ ಹತ್ರ ಒಂದು ಟಿ ಶರ್ಟ್ ಇದೆ. I have a T shirt, ನನ್ನ ಹತ್ರ ಒಂದು ಟಿ ಶರ್ಟ್ ಇದೆ. They have irrigation land, ಅವರ ಹತ್ರ ನೀರಾವರಿ ಭೂಮಿ ಇದೆ ಅಂತ ಹೇಳಲಿಕ್ಕೆ ಹ್ಯಾವ್ ಅನ್ನ ಬಳಸ್ತೇವೆ. ಯಾವಗಳ ಜೊತೆಗೆ? I, V, U, ದೇಗಳ ಜೊತೆಗೆ. ಇನ್ನು ನೆಕ್ಸ್ಟ್ ಹ್ಯಾಸ್ ಅನ್ನ ಎಲ್ಲಿ ಬಳಸಬೇಕು? He, she, ಇಟ್ಗಳು ಬಂದಾಗ ನಾವು ಹ್ಯಾಸ್ ಅನ್ನು ಮಾತ್ರ ಬಳಸಬೇಕು. ಇಲ್ಲಿ ನಾನು ಇಟ್ ಬದಲಾಗಿ ಅನಿಮಲ್ಸ್ ನೇಮ್ ಅನ್ನ ತಗೊಂಡಿದ್ದೀನಿ, ಯಾಕಂದ್ರೆ ಥರ್ಡ್ ಪರ್ಸನ್ ನೌನ್ ಆಗುತ್ತೆ. ನೋಡಿ, He has a flower, ಅವರ ಹತ್ರ ಹೂವಿದೆ. He has a rose flower, ಅವನ ಹತ್ರ ಗುಲಾಬಿ ಹೂವಿದೆ. ನೀವು ಯಾವುದು ಬೇಕಾದ್ರೂ ನೌನನ್ನು ಕೂಡ ಹಾಕೋಬಹುದು. He has a text book, he has a mobile, he has money. ಸಾಕಷ್ಟು ಎಕ್ಸಾಂಪಲ್ಗಳನ್ನ ಮಾಡ್ಬೋದು. She has a belt, ಅವಳ ಹತ್ರ ಒಂದು ಬೆಲ್ಟ್ ಇದೆ. ಅವಳ ಹತ್ರ ಏನಿದೆ? ಬೆಲ್ಟ್ ಇದೆ. ಅಂದ್ರೆ ಪ್ರೆಸೆಂಟ್ ಅಲ್ಲಿ ನಾವು ಹೇಳ್ತಿದ್ದೇವೆ ಅವಳ ಹತ್ರ ಆ ಒಂದು ವಸ್ತು ಇದೆ, ಅದು ಅವಳಿಗೆ ಸಂಬಂಧಪಟ್ಟಿದ್ದು ಅದಿದೆ ಅಂತ ಹೇಳಿಕ್ಕೆ ನಾವು ಹ್ಯಾಸ್ ಅನ್ನು ನಾವು ಬಳಸಿ ಹೇಳ್ತೇವೆ. ನೆಕ್ಸ್ಟ್ ಬಂದದ್ದು Tiger has sharp teeth, ಹುಲಿಗೆ ಬಹಳ ಚೂಪಾದ ಹಲ್ಲುಗಳು ಇವೆ. ನೋಡಿ, ಶಾರ್ಪ್ ಟೀತ್ ಅವುಗಳ ಹುಲಿ ಇದೆ ಅಂತ ಹೇಳಲಿಕ್ಕೆ ನಾವು ಹ್ಯಾಸ್ ಅನ್ನ ಬಳಸ್ತೇವೆ, ಯಾಕಂದ್ರೆ ಟೈಗರ್ ಅನ್ನೋದು ಥರ್ಡ್ ಪರ್ಸನ್ ಒಂದು ನೌನ್ ಇದು ಅಂತ ಅರ್ಥ. ನೆಕ್ಸ್ಟ್ ನೋಡಿ, Monkey has a long tail, ಮಂಗಕ್ಕೆ ಉದ್ದವಾದ ಬಾಲ ಇದೆ. Monkey has long hair, ಮಂಗನಿಗೆ ಉದ್ದವಾದ ಕೂದಲು ಇದೆ. ನೋಡಿ, ಇವೆರಡು ಹ್ಯಾವ್ ಮತ್ತು ಹ್ಯಾಸ್ ಅನ್ನೋದು V1, ಅಂದ್ರೆ ಪ್ರೆಸೆಂಟ್ ಅಲ್ಲಿ ನಮ್ಮ ಹತ್ರ ಏನಿದೆ ಅಂತ ಹೇಳಿಕ್ಕೆ ನಾವು ಬಳಸ್ತೇವೆ. ಹ್ಯಾಡ್ ಅಂದ್ರೆ ಇತ್ತು ಅಂತ ಹೇಳಿ ಒಂದು ಅರ್ಥವನ್ನ ಕೊಡುತ್ತೆ. ನೋಡಿ, ಹೇಳ್ಕೊತಾ ಹೋಗ್ತೇನೆ, ಅರ್ಥ ಆಗುತ್ತೆ. I had fever, ನನಗೆ ಜ್ವರ ಇತ್ತು. Yesterday. I had fever yesterday ಅಂದ್ರೆ ನಿನ್ನೆ ಜ್ವರ ಇತ್ತು, ಈಗ ಇಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಒಂದು ಅರ್ಥವನ್ನ ಕೊಡುತ್ತೆ. ಎಸ್, I have fever ಅಂದ್ರೆ ಏನು? ನನಗೆ ಜ್ವರ ಈಗ ಇದೆ ಅಂತ ಅರ್ಥ. I had fever yesterday ಅಂದ್ರೆ ನಿನ್ನೆ ನನಗೆ ಜ್ವರ ಇತ್ತು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಇಷ್ಟು ಗೊತ್ತಿದ್ರೆ ಸಾಕು, you can speak English better. Next ನೋಡಿ, We had science class, ನಮಗೆ ನಿನ್ನೆ ವಿಜ್ಞಾನ ಒಂದು ಸ್ಪೆಷಲ್ ಕ್ಲಾಸ್ ಇತ್ತು. ಎಸ್, ಕ್ಲಾಸ್ ಇತ್ತು ನಮಗೆ ಅಂತ ಹೇಳಿಕ್ ಹ್ಯಾಡ್ ಅನ್ನು ಬಳಸ್ತೇವೆ. I have special class today, ನನಗೆ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿಕೆ ಹ್ಯಾವ್ ಅನ್ನು ಮಾಡಿ ಪ್ರೆಸೆಂಟ್ ಅಲ್ಲಿ. You had bomb, ನನ್ನ ಹತ್ರ ಒಂದು ಬಾಂಬ್ ಇದೆ.
They had a bicycle. ಅವರ ಹತ್ತಿರ ಒಂದು ಬೈಸಿಕಲ್ ಇತ್ತು. But they sold few days back. ಅವ್ರ ಹತ್ರ ಒಂದು ಬೈಸಿಕಲ್ ಇತ್ತು, ಆದ್ರೆ ಅದು ಮಾರ್ಬಿಟ್ಟಿದ್ದಾರೆ. ಹ್ಯಾಡ್ ಅಂದ್ರೆ ಇತ್ತು ಅರ್ಥವನ್ನು ಕೊಡುತ್ತೆ, ಈಗಾಗಲೇ ಹೇಳಿದೆ ನಾನು. ಹ್ಯಾವ್ ಮತ್ತು ಹ್ಯಾಸ್ ಅಂದ್ರೆ ಇದೇ ಒಂದು ಅರ್ಥವನ್ನು ನಾವು ಕೊಡುತ್ತೆ. She had a gold necklace. ಮೊನ್ನೆ ಅವಳ ಹತ್ರ ಒಂದು ಗೋಲ್ಡ್ ನೆಕ್ಲೆಸ್ ಇತ್ತು. But yesterday she sold that. ಅವಳು ಈಗ ನಿನ್ನೆ ಅದನ್ನ ಮಾರಿದಾಳೆ. ಅವಳ ಹತ್ರ ಮೊನ್ನೆ ಇತ್ತು. ಇತ್ತು ಅಂದ್ರೆ ಏನು? ಈ ಹಿಂದೆ ಇತ್ತು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ, ಆದ್ರೆ ಈಗಿಲ್ಲ ಅಥವಾ ಏನೋ ಎಲ್ಲೋ ಮಿಸ್ ಆಗಿದೆ ಅಂತ, ಏನೋ ಇಲ್ಲ ಅಂತ ಅರ್ಥನೇ ಒಂದು ಅರ್ಥವನ್ನು ಕೊಡುತ್ತೆ. I had a gold ring last year. ಹೋದ ವರ್ಷ ನನ್ನ ಹತ್ರ ಒಂದು ಗೋಲ್ಡ್ ರಿಂಗ್ ಇತ್ತು. I had a car last year. ನನ್ನ ಹತ್ರ ಹೋದ ವರ್ಷ ಒಂದು ಕಾರ್ ಇತ್ತು. I had a bike last year. ನನ್ನ ಹತ್ರ ಹೋದ ವರ್ಷ ಒಂದು ಬೈಕ್ ಇತ್ತು, ಆದ್ರೆ ಈಗಿಲ್ಲ ಒಂದು ಅರ್ಥವನ್ನ ಕೊಡುತ್ತೆ. Next have to, has to, had to ಅನ್ನ ಹೇಗೆ ಬಳಸೋದು ಅನ್ನೋದನ್ನ ಮತ್ತೆ ನೋಡೋಣ. Have to, has to, had to. Have to ಮತ್ತು ಹ್ಯಾಸ್ ಟು ಅನ್ನೋದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಆ ಒಂದು ಅರ್ಥ ಏನಾಗುತ್ತೆ ಅಂದ್ರೆ ಮಾಡಬೇಕು. ಅಂದ್ರೆ ನಾನು ನಿನ್ನೆ ಒಂದು ಕ್ಲಾಸಲ್ಲಿ ಹೇಳಿದ್ದೀನಿ, ಬೇರೆಯವರಿಂದ ಒಂದು ನಮಗೆ ಸಜೆಷನ್ ಅಥವಾ ಕಂಪಲ್ಷನ್ ಅಥವಾ ಆರ್ಡರ್ಸ್, ನೆಸೆಸಿಟಿ ಬಂದಾಗ have to, has to ಅನ್ನ ಬಳಸ್ತೇವೆ. ಹ್ಯಾಡ್ ಟು ಅಂದ್ರೆ ಇದು ಪಾಸ್ಟ್ ಅಲ್ಲಿ ಆ ಒಂದು ಕೆಲಸವನ್ನ ನಾನು ಮಾಡಬೇಕಿತ್ತು ಅನ್ನೋ ಒಂದು ಅರ್ಥವನ್ನ ಕೊಡುತ್ತೆ. ಅದ್ರ ಬಗ್ಗೆ ಒಂದೊಂದಾಗಿ ವಿಡಿಯೋ ನೋಡೋಣ, ಅಂದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾನು ಜಾಸ್ತಿ ಎಕ್ಸಾಂಪಲ್ ಅನ್ನು ತಗೊಂಡಿಲ್ಲ, ಯಾಕಂದ್ರೆ ತುಂಬಾ ಇನ್ನೂ ಟಾಪಿಕ್ ಇದೆ. Yes, let's go to class. I, we, you, ದೇಗಳ ಜೊತೆಗೆ have to ಅನ್ನ ಬಳಸಿ ಹೇಳ್ತೇವೆ. ಹ್ಯಾಸ್ ಟು ಅನ್ನ ಎಲ್ಲಿ ಬಳಸ್ತೇವೆ? ಹಿ, ಶಿ, ಇಟ್ ಗಳ ಜೊತೆಗೆ ಬಳಸ್ತೇವೆ. ಹ್ಯಾಡ್ ಟು ಅನ್ನ I, we, you, they, he, she, it ಎಲ್ಲವುಗಳಲ್ಲಿ had to ಅನ್ನ ಬಳಸ್ತೇವೆ. ನೋಡಿ, I have to stop smoking. ನಾನು ಸಿಗರೇಟ್ ಸೇದೋದನ್ನ ನಿಲ್ಲಿಸಬೇಕು ಅಂದ್ರೆ ಬೇರೆಯವರು ನನಗೆ ಒಂದು ಸಜೆಷನ್ ಮಾಡಿದ್ದಾರೆ ಅಥವಾ ಡಾಕ್ಟರ್ ನನಗೆ ಒಂದು ಆರ್ಡರ್ ಅನ್ನ ಮಾಡಿದ್ದಾರೆ ಅಥವಾ ಸಜೆಷನ್ ಮಾಡಿದ್ದಾರೆ. ಏನಂತ? I have to stop smoking. ನಾನು ಅದನ್ನ ಮಾಡಲೇಬೇಕು, ಅದನ್ನ ಸ್ಟಾಪ್ ಮಾಡಬೇಕು, ಅದನ್ನ ನಿಲ್ಲಿಸಬೇಕು ಸಿಗರೇಟ್ ಸೇದೋದನ್ನ ಅಂತ ಅರ್ಥ ಕೊಡುತ್ತೆ. We have to attend the meeting. ನಾವು ಮೀಟಿಂಗ್ ಅನ್ನ ಅಟೆಂಡ್ ಆಗಬೇಕು. It means it is order by someone to us. ಬೇರೆಯವರಿಂದ ನಮಗೆ ಆರ್ಡರ್ ಆಗಿರೋದು, ಅಂದ್ರೆ ಬೇರೆಯವರಿಂದ ಬಂದಿರತಕ್ಕಂಥದ್ರ ಬಗ್ಗೆ ಹೇಳೋದಕ್ಕೆ have to ಅನ್ನ ಬಳಸಿ ನಾವು ವಾಕ್ಯವನ್ನ ಮಾಡ್ತೀವಿ.
You have to attend the marriage. ನೀನು ಮ್ಯಾರೇಜ್ಗೆ ಹೋಗಲೇಬೇಕು. ಎಸ್, ಇದು ಮಾಡಬೇಕು ಆ ಒಂದು ಕೆಲಸವನ್ನ, ನೆಸೆಸಿಟಿ ಬಗ್ಗೆ ನಾನು ಹೇಳುತ್ತೆ. ಯಾವುದು? Have to ಅನ್ನೋದು. ಹ್ಯಾಸ್ ಟು ಅನ್ನ ಎಲ್ಲಿ ಬಳಸಬೇಕು? ಹಿ, ಶಿ, ಇಟ್ಗಳ ಜೊತೆಗೆ ಮಾತ್ರ ಬಳಸಬೇಕು ಅಲ್ಲಿ ಪ್ರೆಸೆಂಟ್ ಅಲ್ಲಿ. He has to come early. ಅವನು ಬೇಗ ಬರಬೇಕು. It means ಯಾರೋ ತಂದೆಯವರು ಹೇಳಿದಾರೆ, ತಾಯಿಯವರು ಹೇಳಿದಾರೆ ಮನೆಗೆ ಇವತ್ತು ಅವನು ಬೇಗ ಬರಬೇಕು ಅಂದ್ರೆ ಬೇರೆಯವರು ಮತ್ತೊಬ್ಬರಿಗೆ ಇನ್ನೊಬ್ಬರಿಗೆ ಹೇಳಿದ್ದಾರೆ ಏನಂತ? He has to come early. ಅವನು ಬೇಗ ಬರಬೇಕು ಇವತ್ತು. ನೋಡಿ, ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ನಾವು ಹೇಳ್ತೀವಿ, ಅಂದ್ರೆ ಜವಾಬ್ದಾರಿ. She has to cut down salt in food. ಅವಳು ಅಡಿಗೆಯಲ್ಲಿ ಅಥವಾ ಊಟದಲ್ಲಿ ಆ ಏನು ಉಪ್ಪು ಒಂದು ಜಾಸ್ತಿ ತಿನ್ನೋದನ್ನ ಕಡಿಮೆ ಮಾಡಬೇಕು. ಮೀನ್ಸ್ ಅವಳಿಗೆ BP ಇದೆ, ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಏನಂತ? ಅವಳು ಉಪ್ಪನ್ನ ಕಡಿಮೆ ಮಾಡಬೇಕು ಅಲ್ಲಿ ಆಹಾರದಲ್ಲಿ. ಕಟ್ ಡೌನ್ ಅಂದ್ರೆ ಕಡಿಮೆ ಮಾಡೋದು. He has to wear uniform. ಅವನು ಆಫೀಸ್ ಟೈಮಲ್ಲಿ ಅಥವಾ ಸ್ಕೂಲಲ್ಲಿ ಯೂನಿಫಾರ್ಮ್ ಹಾಕೊಳ್ಬೇಕು. It means it is a moral responsibility. ನಮ್ಮೊಂದು ಜವಾಬ್ದಾರಿ ಏನು, ನಾವು ಹಾಕೊಳ್ಬೇಕು ಅನ್ನುವ ಒಂದು ಅರ್ಥವನ್ನು ಕೊಡುತ್ತೆ. ನೋಡಿ, have to, has to ಅನ್ನೋದೇನು? ಪ್ರೆಸೆಂಟ್ ಅಲ್ಲಿ ನಾವು ಆ ಕೆಲಸ ಮಾಡಬೇಕು ಅಂತ ಅರ್ಥ ಕೊಡುತ್ತೆ. Had to ಅಂದ್ರೆ ಈ ಹಿಂದೆ ನಾನು ಆ ಕೆಲಸ ಮಾಡಬೇಕಿತ್ತು ಅನ್ನೋ ಒಂದು ಅರ್ಥ ಕೊಡುತ್ತೆ, ಆದ್ರೆ ನಾವು ಮಾಡಿರೋದಲ್ಲ ಆ ಕೆಲಸವನ್ನ, ಅದಕ್ಕೋಸ್ಕರ had to ಅನ್ನ ಬಳಸಿ ಹೇಳ್ತೀವಿ. ನೋಡಿ, I, we, you, they, he, she, ಇಟ್ಗಳ ಜೊತೆಗೆ had to ಅನ್ನ ನಾವು ಬಳಸಿ ಹೇಳ್ತೇವೆ. ಹೇಗೆ ನೋಡಿ, had to ಅನ್ನೋದೇನು? ಈ ಸಿಂಪಲ್ ಪಾಸ್ಟ್ ಅಲ್ಲಿ ಬರ್ತಕ್ಕಂತ ಒಂದು ಅರ್ಥವನ್ನು ಕೊಡುತ್ತೆ. ಇದು ಕೂಡ ಸಿಂಪಲ್ ಪ್ರೆಸೆಂಟ್, ಇದು ಕೂಡ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಬರ್ತಕ್ಕಂತ ಒಂದು helping verb. Next, I had to manage all the expenses. ನಾನೇ ಆ ಎಲ್ಲ ಖರ್ಚುಗಳನ್ನ ನಿಭಾಯಿಸಬೇಕಾಗಿತ್ತು. ನೋಡಿ, ಅಂದ್ರೆ ಈ ಹಿಂದೆ ಮಾಡಿದ್ದೇನೆ, ಮಾಡಬೇಕಾಗಿತ್ತು, ಆ ಒಂದು ಜವಾಬ್ದಾರಿ ಇತ್ತು ನನಗೆ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ನೋಡಿ, I had to manage all the expenses. ನಾನೇ ಆ ಎಲ್ಲ ಜವಾಬ್ದಾರಿಗಳನ್ನ, ಖರ್ಚು ವೆಚ್ಚಗಳನ್ನ ನಿಯಂತ್ರಿಸಬೇಕಾಗಿತ್ತು ಅಂತ ಒಂದು ಅರ್ಥವನ್ನ ಕೊಡುತ್ತೆ. ಯಾವುದು? ನಮ್ಮ ಜವಾಬ್ದಾರಿ ಬಗ್ಗೆ, ಈ ಹಿಂದೆ ಇರ್ತಕ್ಕಂಥ ಜವಾಬ್ದಾರಿಗಳನ್ನ ಹೇಳಿಕೆ had to ಅನ್ನ ಬಳಸ್ತೇವೆ. I had to come early home yesterday. ನಾನು ನಿನ್ನೆ ಮನೆಗೆ ಬೇಗ ಬರಬೇಕಿತ್ತು. ಅದು ಈ ಹಿಂದೆ ಇರ್ತಕ್ಕಂಥದ್ದು. We had to look after my mother. ನಾವು ನಮ್ಮ ತಾಯಿಯನ್ನ ನೋಡ್ಕೊಳ್ಳೇಬೇಕಿತ್ತು. So that we came India. ನಾವು ಅದಕ್ಕೆ ಭಾರತಕ್ಕೆ ಬಂದ್ವಿ, ನಾವೇ ನೋಡ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಅದು ಒಂದು ನಮ್ಮ ಮಾರಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾವು ಹೇಳ್ತೀವಿ.
ಈ ಹಿಂದೆ ಇರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿಗಳ ಬಗ್ಗೆ ಹೇಳ್ಬೇಕಾದ್ರೆ had to ಅನ್ನ ನಾವು ಅರ್ಥವನ್ನ ಕೊಡುತ್ತೆ ಅಥವಾ had to ಅನ್ನ ಬಳಸಿ ನಾವು ಹೇಳಬೇಕು. I had to control the sugar level. ನಾನು ಈ ಸಕ್ಕರೆ ಒಂದು ಪ್ರಮಾಣವನ್ನ ಕಂಟ್ರೋಲ್ ಮಾಡಲೇಬೇಕು, ಮಾಡಬೇಕಿತ್ತು. ನೋಡಿ, ಯಾಕಂದ್ರೆ ಆ ಹಿಂದೆ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಏನೋ ಒಂದು ಸಮಸ್ಯೆ ಆಗ್ತಾ ಇತ್ತು. I had to control the sugar level. ನಾನು ಅದನ್ನ ಮಾಡಲೇಬೇಕಿತ್ತು. ಅದು ಪಾಸ್ಟ್ ಅಲ್ಲಿ had to ಅನ್ನೋದೇನು ಒಂದು ಪಾಸ್ಟ್ ಇರ್ತಕ್ಕಂಥ ಒಂದು ಅರ್ಥವನ್ನ ಕೊಡುತ್ತೆ. ಅದಕ್ಕೋಸ್ಕರ had to ಅನ್ನ ನಾವು ಬಳಸಿ ಏನಂದ್ರೆ ವಾಕ್ಯವನ್ನ ಮಾಡ್ತೇವೆ. ಸೊ ಏನಂತಂದ್ರೆ have to, has to ಮತ್ತು had to ಏನು ಅನ್ನೋದನ್ನ ಒಂದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಸಪರೇಟ್ ಆಗಿ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ಚೆಕ್ ಮಾಡಿ ನೋಡಬಹುದು. ಇಲ್ಲಿ ಏನಂತಂದ್ರೆ ಎಲ್ಲ ಒಂದು ಕಾನ್ಸೆಪ್ಟ್ ಗಳನ್ನು ಕವರ್ ಮಾಡ್ಲಿಕ್ಕೆ ನಾನು ಸ್ವಲ್ಪ ಒಂದೇ ಕೆಲವಷ್ಟೇ ಎಕ್ಸಾಂಪಲ್ ಗಳನ್ನು ತಗೊಂಡು ಹೇಳ್ತಿದ್ದೇನೆ. ನೆಕ್ಸ್ಟ್ ಬರ್ತಕ್ಕಂಥದ್ದು have been, has been ಮತ್ತು had been ಅನ್ನ ಹೇಗೆ ಬಳಸೋದು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ನೋಡೋಣ. ನೆಕ್ಸ್ಟ್ ಅಲ್ಲಿ ನೀವು ನೋಡ್ಬೋದು, have been, has been ಅಂತ ಒಂದ್ ಕಡೆ ಬರ್ದೀನಿ, had been ಅನ್ನೋದನ್ನ ಒಂದ್ ಕಡೆ ಬರ್ದೀನಿ. Had been ಅನ್ನೋದನ್ನ ಪಾಸ್ಟ್ ಅಲ್ಲಿ ಹೇಳ್ತೇವೆ ನಾವು, have ಮತ್ತು has been ಅನ್ನ ಪ್ರೆಸೆಂಟ್ ಅಲ್ಲಿ ಹೇಳ್ತೇವೆ. ಇದರ ಅರ್ಥ ಇಷ್ಟೇ, have been next ಬರ್ತಕ್ಕಂಥದ್ದು ನೌನ್ ಅಥವಾ ಅಡ್ಜೆಕ್ಟಿವ್, ಎರಡರಲ್ಲಿ ನೀವು ಒಂದು ಬಳಸಿ ನಾವು ವಾಕ್ಯವನ್ನ ನಾವು ಮಾಡ್ಬೋದು. ಇದರರ್ಥ ನೋಡಿ ಏನಾಗುತ್ತೆ ಅನ್ನೋದನ್ನ ಒಂದೊಂದಾಗಿ ಅರ್ಥವನ್ನು ನೋಡೋಣ. I have been happy. It means have ಮುಂದೆ ಬೀನ್ ಸೇರಿಸಿ ನೌನ್ ಅನ್ನ ಅಡ್ಜೆಕ್ಟಿವ್ ಅನ್ನ ಬಳಸಿದಾಗ ಏನಾಗುತ್ತೆ? ಇದರರ್ಥ ನಾನು ತುಂಬಾ ಹೊತ್ತಿನಿಂದ, ತುಂಬಾ ದಿನದಿಂದ ಸಂತೋಷವಾಗಿದ್ದೀನಿ ಇನ್ನೂ ಕೂಡ ಅಂತ ಅರ್ಥ ಆಗುತ್ತೆ. ನೋಡಿ, I have been happy ಅಂದ್ರೆ ನಾನು ಈ ತುಂಬಾ ದಿನಗಳಿಂದ ಖುಷಿಯಾಗಿ ಇದ್ದೀನಿ ಅಂತ ಅರ್ಥ ಕೊಡುತ್ತೆ. ನಾನು ಹೇಳೋದು ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ. ಅಡ್ಜೆಕ್ಟಿವ್ ಇದೆ, ಹ್ಯಾಪಿ ಅನ್ನೋದೊಂದು ಅಡ್ಜೆಕ್ಟಿವ್. ಹೇಗಿದ್ದಾನೆ? I have been happy. ನಾನು ತುಂಬಾ ಈ ಇತ್ತೀಚಿನ ತುಂಬಾ ದಿನಗಳಿಂದ ನಾನು ಖುಷಿಯಾಗಿದ್ದೇನೆ, ಈಗಲೂ ಕೂಡ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಯಾವುದು? Have been. Has been ಅನ್ನ ಎಲ್ಲಿ ಬಳಸಬೇಕು? He, she, it ಬಂದಾಗ ಹ್ಯಾಸ್ ಬೀನ್ ಅನ್ನ ಬಳಸಿ ಹೇಳ್ತೇವೆ. She has been ill. ನೀವೇ ಹೇಳಿ, she has been ill ಅಂದ್ರೆ ಏನು? ಅವಳು ತುಂಬಾ ದಿನಗಳಿಂದ ಅನಾರೋಗ್ಯದಿಂದ ಇದ್ದಾಳೆ, ಈಗಲೂ ಕೂಡ ಅಂತ ಒಂದು ಅರ್ಥವನ್ನ ಕೊಡುತ್ತೆ. ಅಟ್ ಪ್ರೆಸೆಂಟ್ now ಅಂದ್ರೆ ತುಂಬಾ ದಿನಗಳಿಂದ ಕೂಡ ಅವಳಿಗೆ ಏನಾಗಿದೆ, ರೋಗ ಇದೆ, ಅವಳು ಇನ್ನೂ ಕೂಡ ಹುಷಾರಾಗಿಲ್ಲ, ಈಗಲೂ ಕೂಡ ಹುಷಾರಾಗಿಲ್ಲ ಒಂದು ಅರ್ಥವನ್ನ ಕೊಡುತ್ತೆ. ಯಾವುದು? ಈ ತರ ಬಳಸ್ತಕ್ಕಂತ ಒಂದು ವಾಕ್ಯಗಳು. ನೀವು ಪೇಪರ್ ಅಲ್ಲಿ ನೋಡಿರ್ತೀರಾ, ಬುಕ್ಸ್ ಅಲ್ಲಿ ನೋಡಿರ್ತಾರ, ನ್ಯೂಸ್ ಅಲ್ಲಿ ನೋಡ್ತಿರ್ತಾರ. She has been busy ಅಂದ್ರೆ ಅವಳು ತುಂಬಾ ಹೊತ್ತಿನಿಂದ ಏನಾಗಿದ್ದಾಳೆ, ಬ್ಯುಸಿ ಆಗಿದ್ದಾಳೆ ಅಂತ ಒಂದು ಅರ್ಥವನ್ನು ಕೊಡುತ್ತೆ. ಏನ್ ಹೇಳಿ?
She has been busy ಅಂದ್ರೆ ಏನು? ಅವಳು ತುಂಬಾ ಹೊತ್ತಿನಿಂದ ಏನಾಗಿದ್ದಾಳೆ? ಯಾವುದೋ ಒಂದು ಕೆಲಸದಲ್ಲಿ ಏನಾಗಿದ್ದಾಳೆ? ಬ್ಯುಸಿ ಆಗಿದ್ದಾಳೆ ಈಗಲೂ ಕೂಡ ಅಂತ ಒಂದು ಅರ್ಥವನ್ನು ಕೊಡುತ್ತೆ. Yes, next one, they have been sad. ಅವರನ್ನು ನೋಡಿದಾಗ ಯಾಕೋ ತುಂಬಾ ದಿನಗಳಿಂದ ಆಯ್ತು ನೋಡ್ತಾ ಇದ್ದು, ಅವರು ಬಹಳ ದುಃಖದಲ್ಲಿದ್ದಾರೆ. Something happen to them, ಏನೋ ಒಂದು ಆಗಿದೆ ಅವರಿಗೆ. ಅಂದ್ರೆ ತುಂಬಾ ದಿನಗಳಿಂದ ಪ್ಲಸ್ ಈಗಲೂ ಕೂಡ ಅವರೇನಾಗಿದ್ದಾರೆ? ದುಃಖ ಆಗಿದ್ದಾರೆ, ದುಃಖದಿಂದ ಇದ್ದಾರೆ ಅಂತ ಅರ್ಥ ಕೊಡುತ್ತೆ. He has been upset. ಅವನು ತುಂಬಾ ಹೊತ್ತಿನಿಂದ ಯಾಕೋ ಅಪ್ಸೆಟ್ ಆಗಿದ್ದಾನೆ, ಏನೋ ಒಂದು ಆಗಿದೆ, ಏನೋ ಚಿಂತೆ ಮಾಡ್ತಾ ಇದ್ದಾನೆ ಈಗಲೂ ಕೂಡ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಇದನ್ನೇ ನೋಡಿ, ಹ್ಯಾಡ್ ಬೀನ್ ಅಂದ್ರೆ ಏನು? ಪಾಸ್ಟ್ ಅಲ್ಲಿ ಅವನು ಹಿಂಗಿದ್ದ ಅನ್ನೋ ಒಂದು ಅರ್ಥವನ್ನ ಕೊಡುತ್ತೆ. She had been happy. ಅವಳು ತುಂಬಾ ದಿನಗಳಿಂದ ಖುಷಿಯಾಗಿ ಇದ್ಲು, ಮತ್ ನಂತರ ಈಗ ಇಲ್ಲ. She had been happy. ಅವಳು ತುಂಬಾ ದಿನಗಳಿಂದ ಖುಷಿಯಾಗಿ ಇದ್ದಳು, ಇಲ್ಲಿ ಇದ್ದಾಳೆ, ಈಗಲೂ ಕೂಡ ಅರ್ಥ ಕೊಡುತ್ತೆ. ಅವಳು ಇದ್ಲು ಈ ಹಿಂದೆ ತುಂಬಾ ದಿನಗಳಿಂದ, ಫಾರ್ ಅ ಲಾಂಗ್ ಟೈಮ್ ಅಂತ ಒಂದು ಅರ್ಥವನ್ನ ಕೊಡುತ್ತೆ. He had been ill since a week. ಒಂದು ವಾರಗಳಿಂದ ಅವನೇನಾಗಿದ್ದ? ಅನಾರೋಗ್ಯದಿಂದ ಇದ್ದ ಒಂದು ಅರ್ಥವನ್ನ ಕೊಡುತ್ತೆ. ಈಗ ಹುಷಾರಾಗಿದ್ದಾನೆ ಒಂದು ಅರ್ಥವನ್ನ ಕೊಡುತ್ತೆ. I had been upset all about my family. ನನ್ನ ಕುಟುಂಬದ ಬಗ್ಗೆ ತುಂಬಾ ಅಪ್ಸೆಟ್ ಆಗಿದ್ದೆ ನಾನು ಈ ಹಿಂದೆ, ಈಗೆಲ್ಲ ಸರಿ ಹೋಗಿದೆ. ಎಸ್, ಇಲ್ಲಿ ಏನಾಗುತ್ತೆ? ಅಡ್ಜೆಕ್ಟಿವ್ ಅನ್ನ ಬಳಸಿ ನಾವು ಕೂಡ ವಾಕ್ಯವನ್ನು ಮಾಡಬಹುದು. They had been sad. ತುಂಬಾ ದಿನಗಳಿಂದ ದುಃಖದಿಂದ ಕೂಡಿದ್ರು, ಆದ್ರೆ ಈಗ ಎಲ್ಲ ಸರಿ ಹೋಗಿದೆ, ಈಗೆಲ್ಲ ಖುಷಿಯಾಗಿದ್ದಾರೆ ಒಂದು ಅರ್ಥವನ್ನು ಕೊಡುತ್ತೆ. ಯಾವುದು? ಈ ಒಂದು ಸೆಂಟೆನ್ಸ್ ಹ್ಯಾಡ್ ಬೀನ್ ಮತ್ತು have been ಮತ್ತು ಹ್ಯಾಸ್ ಬೀನ್. ಸೊ ನೋಡಿ, ಇವುಗಳನ್ನು ಈ ರೀತಿಯಾಗಿ ನಾವು ನ್ಯೂಸ್ ಅಲ್ಲಿ ನೋಡ್ತಿರ್ತೇವೆ, ಪೇಪರ್ ಅಲ್ಲಿ ನೋಡ್ತಿರ್ತೀವಿ. ಇವುಗಳನ್ನು ನಾವು ಬಳಸ್ಕೊಳ್ತಾ ಹೋದಾಗ ಇಂಗ್ಲಿಷ್ ಅನ್ನು ಇನ್ನೂ ಕೂಡ ನಾವು ಈಸಿಯಾಗಿ ಮಾಡಬಹುದು. We can make our language so easier when we learn such kind of sentences using have to, has to, had to, have been, has been, had been, have, has and had. ಈ ರೀತಿ ಹ್ಯಾವ್ ಅನ್ನು ಸಂಪೂರ್ಣವಾಗಿ ಕಲಿತಾಗ ನಮ್ಮ ಇಂಗ್ಲಿಷ್ ಕೂಡ ಇನ್ನೂ ಎಫೆಕ್ಟಿವ್ ಆಗುತ್ತೆ. ನಮ್ಮ ಸ್ಪೋಕನ್ ಇಂಗ್ಲಿಷ್ ಕೂಡ ಈಸಿಯಾಗಿ ನಾವು ಕೂಡ ಕಲಿಬಹುದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು? Have three, sorry, have plus V3 ಅಂದ್ರೆ ಏನು? Has plus V3 form ಅಂದ್ರೆ ಏನು? Has plus V3 form ಅಂದ್ರೆ ಏನು? ನೆಕ್ಸ್ಟ್ ಈಗ ನೋಡೋಣ.
ಇನ್ನು ಕೊನೆಯದಾಗಿ ಹ್ಯಾವ್ ಮತ್ತು V3 form ಅನ್ನು ಹೇಗೆ ಬಳಸಬೇಕು, ಹ್ಯಾಸ್ ಜೊತೆಗೆ V3 form ಅನ್ನು ಹೇಗೆ ಬಳಸಬೇಕು, ಜೊತೆಗೆ ಹ್ಯಾಡ್ ಜೊತೆಗೆ V3 form ಅನ್ನ ಹೇಗೆ ಬಳಸಬೇಕು, ಇದರ ಅರ್ಥ ಏನಾಗುತ್ತೆ ಅನ್ನೋದನ್ನ ಈಗ ನೋಡೋಣ. ನೋಡಿ, ಇಲ್ಲಿ ಹ್ಯಾವ್ ಮತ್ತು ಜೊತೆಗೆ ಇಲ್ಲಿ ಬಂದಾಗ ವರ್ಬ್ಗಳು ಬರುತ್ತೆ. ಈ ಹಿಂದೆ ಬಳಸಿದಾಗ ನಾವು ಯಾವುದೇ ಒಂದು ವರ್ಬ್ಗಳನ್ನು ಬಳಸಿರಲಿಲ್ಲ. ಇಲ್ಲಿ ಬಂದಾಗ ನಾವು ಹ್ಯಾವ್ ಜೊತೆಗೆ, ಹ್ಯಾಡ್ ಜೊತೆಗೆ ಮತ್ತು ಹ್ಯಾಸ್ ಜೊತೆಗೆ ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ಗಳನ್ನು ಬಳಸಿ ನಾವು ವಾಕ್ಯವನ್ನ ಮಾಡ್ತೀವಿ. ಇದೊಂದು ಟೆನ್ಸ್ ಒಂದು ಸ್ಟ್ರಕ್ಚರ್ ಆಗುತ್ತೆ. ನೋಡಿ, I have finished my work, ನಾನು ಕೆಲಸವನ್ನು ಮುಗಿಸಿದೆ. ಈಗ ನೋಡಿ, I finished my work, ನಾನು ಕೆಲಸವನ್ನ ಮುಗಿಸಿದ್ದೆ ಅಂದ್ರೆ ಈ ಹಿಂದೆ ಅದನ್ನ ಮುಗಿಸಿದ್ದೆ, ಅದ್ರ ಬಗ್ಗೆ ನಾನು ಈಗ ಮಾತಾಡ್ತಾ ಇಲ್ಲ. ಈಗ ನೋಡಿ, I have finished my work now ಅಂದ್ರೆ ನಾನು ಆ ಕೆಲಸವನ್ನ ಈಗ ಮುಗಿಸಿದ್ದೆ, ಮತ್ತೆ ಅದ್ರ ಬಗ್ಗೆ ಆ ಕೆಲಸ ಮುಗಿದು ಹೋಗಿರ್ತಕ್ಕಂಥ ಕೆಲಸದ ಬಗ್ಗೆ ನಾನೀಗ ಮಾತಾಡ್ತಾ ಇದ್ದೀನಿ ಅಂತಾನೆ ಅರ್ಥ. ಪಾಸ್ಟ್ಗೂ ಮತ್ತು ಪ್ರೆಸೆಂಟ್ ಪರ್ಫೆಕ್ಟ್ಗೂ ಏನ್ ವ್ಯತ್ಯಾಸ ಅಂದ್ರೆ, ಪಾಸ್ಟ್ ಅಂದ್ರೆ ಈ ಹಿಂದೆನ ಆ ಕೆಲಸ ಮುಗಿದು ಹೋಗಿರುತ್ತೆ, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಈ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಅಂತಂದ್ರೆ ಆ ಕೆಲಸ ಸ್ಟಾರ್ಟ್ ಆಗಿರುತ್ತೆ ಒಂದು ಸಮಯದಲ್ಲಿ, ಈಗ ಜಸ್ಟ್ ಮುಗಿದಿರುತ್ತೆ. ಆ ಕೆಲಸದ ಬಗ್ಗೆ ಹೇಳುವಾಗ ಪ್ರೆಸೆಂಟ್ ಪರ್ಫೆಕ್ಟ್ ಅಂತ ನಾವು ಬಳಸಿ ಹೇಳ್ತೀವಿ. We have made the sweets, ನಾವು ಸಿಹಿ ತಿಂಡಿಗಳನ್ನ ಮಾಡಿದ್ವಿ ಅಂದ್ರೆ ಈಗ ಜಸ್ಟ್ ಕೆಲಸ ಮುಗೀತು ಅಂತಾನೆ ಅರ್ಥ. ಯಾವುದು? ಸ್ವೀಟ್ ಮಾಡೋ ಒಂದು ಕೆಲಸ. ಓಕೆ, ನೆಕ್ಸ್ಟ್ ನೋಡಿ, they have gone to market, ಅವರು ಮಾರ್ಕೆಟ್ಗೆ ಹೋದ್ರು ಅಂದ್ರೆ ಈಗ ಜಸ್ಟ್ ಹೋದ್ರು, ಆದ್ರೆ ಇನ್ನೂ ರಿಟರ್ನ್ ಬಂದಿಲ್ಲ. They went to market ಅಂದ್ರೆ ಅವರು ಮಾರ್ಕೆಟ್ಗೆ ಹೋಗಿದ್ರು, ಆಲ್ರೆಡಿ ಬಂದು ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, they have gone to market, ಅವರು ಮಾರ್ಕೆಟ್ ಹೋದ್ರು, ಆದ್ರೆ they haven't return yet, ಅವ್ರು ಇನ್ನೂ ಬಂದಿಲ್ಲ ಅಂತ ಒಂದು ಅರ್ಥವನ್ನು ಕೊಡುತ್ತೆ. Yes, I hope you understood well. Next ನೋಡಿ, you have successfully opened your account, ನೀನು ಸಕ್ಸಸ್ಫುಲ್ ಆಗಿ ನಿನ್ನ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿದೀಯಾ ಅಂದ್ರೆ ಜಸ್ಟ್ ಈಗ ಒಂದು ಪ್ರೊಸೆಸ್ ಮುಗೀತು. ಯಾವುದು? ಈ ಹಿಂದೆನೆ ಆ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದೆ, ಅಕೌಂಟ್ ಓಪನ್ ಮಾಡೋದು, ಈಗ ಜಸ್ಟ್ ಏನಾಯ್ತಂದ್ರೆ ಆ ಕೆಲಸ ಮುಗೀತು ಅಂತ ಅರ್ಥ. ಪಾಸ್ಟ್ ಟೆನ್ಸ್ ಅಂದ್ರೆ ಈ ಹಿಂದೆ ಇರ್ತಕ್ಕಂತ, ಅಂದ್ರೆ ಆ ಮುಗಿದು ಹೋಗಿರ್ತಕ್ಕಂಥ ಕೆಲಸದ ಬಗ್ಗೆ ನಾವು ಹೇಳ್ತೀವಿ. ಇಲ್ಲಿ ಈಗ ಪ್ರೆಸೆಂಟ್ ಅಲ್ಲಿ ಆ ಕೆಲಸ ಏನಾಗಿರುತ್ತೆ? ಟರ್ಮಿನೇಟ್ ಆಗಿರುತ್ತೆ, ಎಂಡೆಡ್ ಆಗಿರುತ್ತೆ, ಸಮಪ್ ಆಗಿರುತ್ತೆ. ಅದ್ರ ಬಗ್ಗೆ ಹೇಳಲಿಕ್ಕೆ have plus V3 form ನ ಬಳಸ್ತೀವಿ.
ಹ್ಯಾಸ್ ಜೊತೆಗೆ V3 form ಅನ್ನು ಎಲ್ಲಿ ಬಳಸ್ತೀವಿ? He, she, it ಗಳ ಜೊತೆಗೆ ಮಾತ್ರ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಬಳಸ್ತೀವಿ. ಇಲ್ಲಿ ನೋಡಿ, ಸಬ್ಜೆಕ್ಟ್, ಹ್ಯಾಸ್ ಅನ್ನೋದು ಹೆಲ್ಪಿಂಗ್ ವರ್ಬ್, ಇಲ್ಲಿ ಮೇನ್ ವರ್ಬ್ ಇದೆ, ಅಲ್ಲಿ ವರ್ಬ್ಗಳು ಇರಲಿಲ್ಲ. ನೋಡಿ, He has finished the work. ಅವನು ಕೆಲಸವನ್ನ ಮುಗಿಸಿದ. ಅವನು ಈ ಹಿಂದೆನೆ ಕೆಲಸ ಸ್ಟಾರ್ಟ್ ಮಾಡಿದ್ದ, ಈಗ ಜಸ್ಟ್ ಏನಾಯ್ತು, ಅವನ ಕೆಲಸ ಮುಗೀತು. He finished the work ಅಂದ್ರೆ ಅವನ ಕೆಲಸವನ್ನ ಈ ಹಿಂದೆನೆ ಮಾಡಿ ಮುಗಿಸಿದ್ದ ಅಂತ ಒಂದು ಅರ್ಥವನ್ನು ಕೊಡುತ್ತೆ. ಈ ರೀತಿ ನಾವು ಬಳಸ್ತಾ ಹೋದಾಗ ಟೆನ್ಸ್ ಸ್ಟ್ರಕ್ಚರ್ ಅನ್ನ ನಾವು ಕೂಡ ಏನ್ ಮಾಡ್ಬೋದು, ಇಂಗ್ಲಿಷ್ ಅನ್ನ ಕನ್ನಡದ ಮುಖಾಂತರ ಈಸಿಯಾಗಿ ಕಲಿಬಹುದು. ಬಟ್ ಏನ್ ಬೇಕು ಅಂತಂದ್ರೆ it needs some practice and hard work. ಇದು ಎರಡು ಇಲ್ದೇನೆ ನಾವು ಏನೂ ಮಾಡ್ಲಿಕ್ಕೆ ಜೀವನದಲ್ಲಿ ಸಾಧ್ಯನೇ ಇಲ್ಲ. Yes, she has made the wonderful achievement. ಅವಳು ಒಂದು ಅದ್ಭುತವಾದ ಒಂದು ಸಾಧನೆಯನ್ನ ಮಾಡಿದ್ಲು. ಯಾರು? ಶಿ ಅಂದ್ರೆ ಅವಳು. He has concluded the speech. ಅವನು ಭಾಷಣವನ್ನ ಈಗ ತಾನೇ ಮುಗಿಸಿದ. Just he has sum up his speech, concluded the speech. ಈಗ ತಾನೇ ಆ ಒಂದು ಕೆಲಸ ಅಂದ್ರೆ ಆ ಸ್ಪೀಚ್ ಅನ್ನ, ಭಾಷಣವನ್ನ ಮುಗಿಸಿದ ಅಂತ ಒಂದು ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ನೋಡಿ, ಹ್ಯಾಡ್ ಜೊತೆಗೆ V3 form ಅನ್ನ ಯಾವಾಗ ಬಳಸಬೇಕು? ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು ಮಾತ್ರ. ಇಲ್ಲಿ ನೋಡಿ, I, we, you, they, he, she, it, ಇಟ್ಗಳ ಜೊತೆಗೆ ಹ್ಯಾಡ್ ಅನ್ನ ಬಳಸಿ V3 form ಅನ್ನ ಬಳಸ್ತೇವೆ. ಇಲ್ಲಿ ಬಳಸುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಹ್ಯಾಡ್ ನೋಡಿ, I had reached the station before train left. ನೋಡಿ, ಇಲ್ಲಿ ಎರಡು ಸೆಂಟೆನ್ಸ್ ಗಳಿದ್ದಾವೆ. ಒಂದು ಹ್ಯಾಡ್ ಇಂದ ಬಳಸಿದ್ದೇವೆ, ಒಂದು ಸಿಂಪಲ್ ಪಾಸ್ಟ್ ಇಂದ ನಾವು ಬಳಸಿದ್ದೇವೆ. ಈ ತರ ಬಳಸುವಾಗ ಒಂದು ನಾವು ಮಾಡೋಕಿನ ಕೆಲಸದ ಮುಂಚೆ ಇನ್ನೊಂದು ಕೆಲಸ ಆಗಿರುತ್ತೆ. ಇಲ್ಲಿ ಎರಡು ಕೆಲಸಗಳು ಕಂಪ್ಲೀಟ್ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಒಂದನ್ನ ಹ್ಯಾಡ್ ಬಳಸಿ ಹೇಳ್ತೀವಿ, ಇನ್ನೊಂದನ್ನ ಸಿಂಪಲ್ ಪಾಸ್ಟ್ ವರ್ಬ್ಗಳ ಮುಖಾಂತರ ನಾವು ಬಳಸಿ ಹೇಳ್ತೀವಿ. ಇದರ ಅರ್ಥ ಏನಾಗುತ್ತೆ? I had reached the station before the train left. Train ಹೊರಡೋದಕ್ಕಿಂತ ಮುಂಚೆ ನಾನು ಸ್ಟೇಷನ್ಗೆ ರೀಚ್ ಆಗಿದ್ದೆ. ಅಂದ್ರೆ ನಾನು ರೀಚ್ ಆಗಿದ್ದೆ, ಆವಾಗ ಟ್ರೈನು ಬಿಡ್ತು ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ನೋಡಿ, we had arrived the school before the school bell rang. ಶಾಲೆಯ ಒಂದು ಗಂಟೆ ಬಾರಿಸುವುದಕ್ಕಿಂತ ಮುಂಚೆ ನಾವು ಶಾಲೆಯಲ್ಲಿ ಇದ್ವಿ ಅಥವಾ ಹೋಗಿದ್ವಿ, ಬಂದಿದ್ವಿ ಅಂತ ಅರ್ಥ. ನಾವು ಕೂಡ ಹೋಗಿದ್ವಿ, ಅವಾಗ ಬೆಲ್ ಕೂಡ ರಿಂಗ್ ಆಯ್ತು. ಎರಡು ಕೆಲಸ ಒಂದ್ ಎಟ್ ಎ ಟೈಮ್ ಅಲ್ಲಿ ಮುಗಿದಿದ್ದು. ಒಂದನ್ನ ಪಾಸ್ಟ್ ಪರ್ಫೆಕ್ಟ್ ಬಳಸಿ ಹೇಳ್ತೀವಿ, ಇನ್ನೊಂದನ್ನ ಸಿಂಪಲ್ ಪಾಸ್ಟ್ ಬಳಸಿ ನಾವು ಹೇಳ್ತೇವೆ. I had come home after his father came.
ನಾನು ನನ್ನ ತಂದೆ ಬರೋದಕ್ಕಿಂತ ಮುಂಚೆ ನಾನು ಮನೆಯಲ್ಲಿ ಇದ್ದೆ. ಅಂದ್ರೆ ಎರಡು ಕೆಲಸ ಆಯ್ತು. ನನ್ನ ತಂದೆಯವರು ಕೂಡ ಬಂದಿದ್ರು, ನಾನು ಕೂಡ ಆಮೇಲೆ ಹೋದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಅರ್ಥವನ್ನು ಕೊಡುತ್ತೆ ಯಾವುದು? ಹ್ಯಾಡ್ ಅನ್ನ ಬಳಸಿ ಹೇಳಿದಾಗ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಹ್ಯಾವ್ ಬಗ್ಗೆ ಇರ್ತಕ್ಕಂಥ ಎಲ್ಲ ಒಂದು ಏನಂತಂದ್ರೆ ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಅವುಗಳನ್ನು ಹೇಗೆ ಬಳಸಬೇಕು, have to, has to ಮತ್ತು had to, have been, has been ಮತ್ತು had been, had plus V3 form, has plus V3 form, have plus V3 form ಅನ್ನ ಹೇಗೆ ಬಳಸಬೇಕು, ಟೋಟಲ್ ಆಗಿ ಹ್ಯಾವ್ ಬಗ್ಗೆ ಇರ್ತಕ್ಕಂಥ ಎಲ್ಲ ಒಂದು ಕಾನ್ಸೆಪ್ಟ್ ಏನಂತಂದ್ರೆ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೇನೆ. ಸೊ ದಯವಿಟ್ಟು ವಿಡಿಯೋ ಲೈಕ್ ಆದ್ರೆ, ಸಾರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತೆ ನಾಳೆ ಒಂದು ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ have a nice day. Thank you and keep watching our videos. Do support and share it to maximum all your friends and family members. Thank you.